Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಇಂದು ರಥಸಪ್ತಮಿ. ರಥಸಪ್ತಮಿ ಅಂದರೆ ಸೂರ್ಯನ ಒಂದು ಹುಟ್ಟುಹಬ್ಬದ ಈ ಆಚರಣೆ. ರಥಸಪ್ತಮಿಯಂದು ಸೂರ್ಯನು ಹುಟ್ಟುಹಬ್ಬದವನ್ನು ಆಚರಣೆ ಮಾಡ್ಕೊಳ್ತಾ ಇರ್ತಾನೆ. ಹಾಗೆಯೇ ಸೂರ್ಯ ನಮಸ್ಕಾರ, 108 ಸೂರ್ಯ ನಮಸ್ಕಾರಗಳನ್ನು ಮಾಡುವುದರಿಂದ ಸೂರ್ಯನ ಒಂದು ಕಿರಣಗಳು ಮೈಯಲ್ಲಿ ಬಿದ್ದು ಆ ಒಂದು ಶಕ್ತಿ, ಒಂದು ದೇಹ ಶಕ್ತಿಯಾಗಿ ಹೊರಹೊಮ್ಮುತ್ತದೆ ಅಂತೇಳಿ ಶಾಸ್ತ್ರ ಪುರಾಣಗಳು ಹೇಳ್ತಾ ಇದ್ದಾವೆ. ಅದೇ ರೀತಿ ಚನ್ನಗಿರಿಯ ಪತಂಜಲಿ ಯೋಗ ಕೇಂದ್ರ ಹಾಗೆಯೇ ನಿರಾಮಯ ಯೋಗ ಕೇಂದ್ರ ಮತ್ತು ಪತಂಜಲಿ ಮಹಿಳಾ ಯೋಗ ಕೇಂದ್ರದ ವತಿಯಿಂದ ರಥಸಪ್ತಮಿ ಯೋಗ ದಿನಾಚರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪತಂಜಲಿ ಯೋಗ ಕೇಂದ್ರದಿಂದ ರಾಮ ಮನೋಹರ ಲೋಹಿಯಾ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಪತಂಜಲಿಯ ಹಾಗೂ ಯೋಗ ಬಂಧುಗಳು 108 ಸೂರ್ಯ ನಮಸ್ಕಾರವನ್ನು ಮಾಡುವ ಮೂಲಕ ಈ ಒಂದು ರಥಸಪ್ತಮಿ ಕಾರ್ಯಕ್ರಮವನ್ನು ಆಚರಣೆ ಮಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸಪ್ತಮಿ ದಿವಸ ಹುಟ್ಟಿದ್ದು. ಹಾಗಾಗಿ ಪ್ರತಿ ವರ್ಷ ಸುಮಾರು ಈಗ ಒಂದು 10-12 ವರ್ಷಗಳಿಂದನೂ ಪ್ರತಿ ವರ್ಷ ನಾವು ರಥಸಪ್ತಮಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. 108 ಸೂರ್ಯ ನಮಸ್ಕಾರಗಳನ್ನ ಮಾಡ್ತಾ ಒಂದು ಆಚರಣೆಯನ್ನ ಮಾಡ್ತಾ ಬರ್ತಾ ಇದ್ದೀವಿ. ಆಗ ಈ ವರ್ಷನೂ ಎಲ್ಲ ಸೇರ್ ಮಾಡಬೇಕು ಅಂತಂದಾಗ ನಮ್ಮ ಡಾಕ್ಟ್ರು ಆಯಿತು ನಾವು ಬರ್ತೀವಿ, ಜೊತೆಗೆಲ್ಲ ಸೇರ್ ಮಾಡೋಣ ಅಂತ.
ಸರ್ವಾನವ ಯಜಾಮಹೇ ಮೃತ್ಯವೇ ಸ್ವಾಹಾ ಮೃತ್ಯವೇ ಸ್ವಾಹಾ ಮೃತ್ಯುಂಜಯ ಇದಂ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರುಕದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಶ್ರೀ ಜಗದಂಬಾರ್ಪಣಮಸ್ತು.
ಓಂ ಖಗಾಯ ನಮಃ.
ಓಂ ಖಗಾಯ ನಮಃ.
1, 2, 3, 4, 5, 6, 7, 8, 9, 10. ಓಂ ಭೂಷಣೇ ನಮಃ.
ಓಂ ಭೂಷಣೇ ನಮಃ.
1, 2, 9, 10. ಓಂ ಹಿರಣ್ಯಗರ್ಭಾಯ ನಮಃ. 1.
ಜೊತೆಗೆ ವೈಜ್ಞಾನಿಕವಾಗಿ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಒಂದು ಮಹತ್ವವಾಗಿರ್ತಕ್ಕಂತಹ ಒಂದು ಜ್ಞಾನ. ಹಿಂದೆ ಎಲ್ಲ ಬಹಳ ಇಂಪಾರ್ಟೆಂಟ್ ಕೊಡ್ಲೇಬೇಕು. ಯಾಕೆ ಕಲಿಯುಗದಲ್ಲಿ ಯೋಗಕ್ಕೆ ಇಷ್ಟು ಮಹತ್ವ ಬಂದೈತೆ ಅನ್ನೋದನ್ನು ತಿಳ್ಕೊಳ್ಬೇಕು. ತಿಳ್ಕೊಳ್ಳಿಲ್ಲಪ್ಪ ಅಂತಂದ್ರೆ ಏನೋ ಮಾಡ್ತಾರೆ ಬಿಡಪ್ಪ, ವಸಂತ್ ಸರ್ ಸ್ಟೆಪ್ ಹೇಳ್ಕೊಡ್ತಾರೆ, ನಮ್ಮ ಮಾರುತಿ ಸ್ವಾಮಿಯವ್ರ ಹಾಡಿನಾಗ ಡ್ಯಾನ್ಸ್ ಮಾಡಿಸ್ತಾರೆ ಅನ್ನೋ ಭಾವನೆ ಬಂದ್ಬಿಡುತ್ತೆ ಅಲ್ವೇ? ಆದ್ರೆ ಅದರೊಳಗಿರ್ತಕ್ಕಂಥದ್ದು ಯಾಕೆ ಇಷ್ಟು ಮಹತ್ವಪೂರ್ಣತೆ ಬಂತು ಅನ್ನೋದು ನಾವು ತಿಳ್ಕೊಂಡ್ರೆ ಯಾರೂ ಮಾತಾಡೋ ಹಾಗೆ ಇಲ್ಲ. ಅಷ್ಟು ಪ್ರಾಮುಖ್ಯತೆ ಯೋಗದಲ್ಲಿ ಇದೆ. ಹಾಗಾಗಿ ಮೊದಲು ಏನಾಗಿತ್ತಪ್ಪ ಅಂತಂದ್ರೆ, ನೀವೆಲ್ಲ ಕೇಳಿದ್ದೀರಿ ಸಪ್ತ ಋಷಿಗಳು ಅಂತ ಹೇಳಿ ಕೇಳಿದ್ರಲ್ಲ ಎಲ್ಲರೂ? ಸಪ್ತ ಋಷಿಗಳು ಪರಬ್ರಹ್ಮ ವಸ್ತುವಿನ ಹತ್ರ, ಅದೇ ಇದು ದೇವರು ಅನ್ನೋದು ಬೇಡ, ನಾವು ಪರಬ್ರಹ್ಮ ವಸ್ತುವಿನ ಹತ್ರ ಒಂದು ಮೊರೆಯನ್ನು ಇಡ್ತಾರೆ. ಏನ್ ಇಡ್ತಾರಪ್ಪ ಅಂತಂದ್ರೆ, ನಾವು ಏನು ಕಾರ್ಯಗಳನ್ನು ಮಾಡ್ತೇವಲ್ಲ ತಕ್ಷಣವಾಗಿರ್ತಕ್ಕಂಥ ಫಲ ಬೇಕು ನಮಗೆ ಅಂತ ಕೇಳ್ಕೊಳ್ತಾರೆ. ಏನೋ ತಕ್ಷಣವಾಗಿರ್ತಕ್ಕಂಥ ಫಲ. ಹೌದಲ್ರಿ? ಎಲ್ಲರಿಗೂ ಹಂಗೈತಿ. ಮೊಬೈಲಲ್ಲಿ ಮೆಸೇಜ್ ಹಾಕಿ ತಕ್ಷಣ ಅವ್ರು ಹೋಗ್ಬಿಡ್ಬೇಕು, ಇಲ್ಲ ಹೋಗಿ ಒಂದ್ ಸ್ವಲ್ಪ ರೌಂಡ್ ಹೊಡಿತಾರೆ, ಏನ್ ಮಾಡ್ತಾರೆ? ಟೆನ್ಷನ್ ಬರ್ತಿಲ್ಲ ಎಲ್ಲರಿಗೂ. ಹಂಗ ಆ ಸಪ್ತ ಋಷಿಗಳಿಗೂ ಕೂಡ ಆ ಆಸೆ ಇತ್ತಂದ್ರೆ ಏನೇ ಮಾಡಿದ್ರು ಕೂಡ ತಕ್ಷಣ ಆಗ್ಬೇಕು. ಅಂತಹ ಆಸೆ ಇದ್ದಂಥ ಸಂದರ್ಭದಲ್ಲಿ ಪರಬ್ರಹ್ಮ ವಸ್ತುವಿನ ಕುರಿತು ತಪಸ್ಸನ್ನ ಮಾಡ್ತಾರೆ. ತಪಸ್ಸನ್ನ ಮಾಡಿದಾಗ ಪರಬ್ರಹ್ಮ ವಸ್ತು ಚೈತನ್ಯ ಸ್ವರೂಪ ಒಂದು ವಾಣಿಯ ಮುಖಾಂತರ ಹೊರಹೊಮ್ಮುತ್ತೆ. ಹೊರಹೊಮ್ಮಿದಾಗ ಹೇಳ್ತಾರೆ, ನಿಮಗೆ 4 ವಿಧವಾದಂತಹ ತತ್ವಗಳನ್ನು ಕೊಡ್ತೇನೆ ಅಂತ ಹೇಳ್ತಾರೆ. ತತ್ವಸಾರಗಳನ್ನು, ಅದರಲ್ಲಿ ಎಲ್ಲವೂ ಕೂಡ ಇದೆ, ಅವುಗಳನ್ನ ಕೊಡ್ತೇನೆ, ನೀವೇ ಏನ್ ಮಾಡಿ, ನೀವೇನ್ ಮಾಡ್ರಿ, ಕಂಡು ಹಿಡ್ಕೊಳ್ರಿ ಅಂದ್ರು ಸಪ್ತ ಋಷಿಗಳಿಗೆ. ಈಗ ದಿವಸ ಯೋಗಿಗಳನ್ನ ಹೇಳ್ಕೊಡ್ತಾರ ಅವರು. ನಾವು ಮನೆಗೆ ಹೋಗಿ ಅವ್ರು ಹೇಳಿದ್ದನ್ನು ಬಿಡೋದು, ಸರಿಯಾಗಿ ತಗೊಳೋದು, ಸರಿಯಾಗಿ ನಿದ್ದೆ ಮಾಡೋದು, ಹಗಲೊಂದು ನಿದ್ದೆ ಮಾಡೋದೆಲ್ಲ ಮಾಡಿದ್ರೆ ಏನಾಗತ್ತೆ ನಮಗೆ? ಅದು ಯೋಗ ಅನ್ಸೋದಿಲ್ಲ ಅಲ್ವಾ? ಹಂಗ ನಮ್ಮನ್ನ ನಾವು ಕಂಡ್ಕೊಳ್ಬೇಕು. ಹೇಳ್ಕೊಡ್ತಾರೆ ಅದನ್ನ, ಅದ್ರೊಳಗೆ ನಾವೇನ್ ಮಾಡ್ಬೇಕು, ಪಾತ್ರತ್ವವನ್ನು ತಗೊಳ್ಬೇಕು. ಹಾಗಾಗಿ ಆ ಸಪ್ತ ಋಷಿಗಳಿಗೆ ಪರಬ್ರಹ್ಮ ವಸ್ತು ಈ ರೀತಿ ಹೇಳ್ತು. ಏನು ತತ್ವಗಳನ್ನು ಕೊಟ್ಟಪ್ಪ ಅಂತಂದ್ರೆ ವೇದದ ಮುಖಾಂತರವಾಗಿ ತತ್ವಗಳನ್ನು ಕೊಟ್ಟು. ಯಾವ್ಯಾವ ವೇದಗಳು? ಎಷ್ಟು ವೇದಗಳು? 4 ವೇದ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಹೇಳಿ. ಈ ವೇದಗಳನ್ನ 4 ತತ್ವಗಳ ರೂಪದಲ್ಲಿ ಅವ್ರಿಗೆ ಕೊಟ್ಟರು. ಅವಾಗ ಸಪ್ತ ಋಷಿಗಳು ಅಧ್ಯಯನ ಮಾಡಿದರು ಬಹಳಷ್ಟು ವರ್ಷಗಳ ಕಾಲ. ಮೊದಲು ಛಂದಸ್ಸುಗಳನ್ನ ಕಂಡುಹಿಡ್ಕೊಂಡ್ರು. ಏನು ಸಪ್ತ ಕುದುರೆಗಳು ಅಂತ ಹೇಳ್ತಾರಲ್ಲ, ಅವೇ ಸಪ್ತ ಛಂದಸ್ಸುಗಳು. ಹಾಗಾಗಿ ಆ ಛಂದಸ್ಸುಗಳನ್ನ ಕಂಡು ಹಿಡ್ಕೊಂಡ್ಬಿಟ್ಟು ಅಧ್ಯಯನ ಮಾಡಲು ಪ್ರಾರಂಭ ಮಾಡ್ತಾರೆ. ಮೊದಲನೇ ಅಧ್ಯಾಯನ ವೇದಾಧ್ಯಯನ ಆಗುತ್ತೆ. ಯಾವುದು? ಋಗ್ವೇದ. ಆ ಋಗ್ವೇದದಲ್ಲಿ ಏನ್ ಹೇಳ್ತಿರಪ್ಪ ಅಂತಂದ್ರೆ, ನೀನು ಮಂತ್ರಗಳನ್ನ ಹೇಳು, ತಕ್ಷಣವಾದಂತಹ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಏನು ಮಂತ್ರಗಳನ್ನ ಹೇಳಿ ಸರಿಯಾದ ಕ್ರಮದಲ್ಲಿ ಶಾಸ್ತ್ರಬದ್ಧವಾಗಿ ಮಂತ್ರಗಳನ್ನ ಹೇಳಿ ತಕ್ಷಣವಾದ ಫಲವನ್ನು ಕೊಡ್ತೈತಿ ಅಂತ ಹೇಳಿ ಅವರು ಕಂಡು ಹಿಡ್ಕೊಳ್ತಾರೆ. ಆದ್ರೆ ಅವರಿದ್ದಂಥ ಯಾವ ಯುಗ, ಯುಗಗಳೇ ಇಲ್ಲ, ಕೃತಯುಗನೂ ಅಲ್ಲ, ಅದು ಯುಗನೇ ಇಲ್ಲ. ಯುಗ ಇಲ್ಲದಾಗ ಇದ್ದಂಥವ್ರು ಭಗವಂತರು ಋಷಿಮುನಿಗಳು. ಯುಗ ಬಂದಂಥ ಸಂದರ್ಭದಲ್ಲಿ ನಮ್ಮ ನಿಮ್ಮಂಗೆ ಜೀವಿಗಳು, ಏನು ಕೃತಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ ಏನಿದಾವಲ್ಲ ಅವೆಲ್ಲ ನಮ್ಮ ನಿಮ್ಮ ಹಾಗೆ ಜೀವಿಗಳು. ಆದ್ರೆ ಯುಗವೇ ಇಲ್ಲದಾಗಿದ್ದು ವಾಸ ಮಾಡಿರ್ತಕ್ಕಂಥವ್ರು ಸಪ್ತ ಋಷಿಗಳು, ದೇವಾರ ದೇವತೆಗಳು, ಇಂದ್ರಾದಿಗಳು. ಹಾಗಾಗಿ ಅವರಿಗೆ ಏನ್ ಅನಿಸ್ತಪ್ಪ ಅಂತಂದ್ರೆ, ಈಗೇನೋ ನಮಗೆ ಯುಗ ಇಲ್ಲ, ಈಗ ಮಂತ್ರಗಳನ್ನ ಹೇಳೋದ್ರಿಂದ ತಕ್ಷಣ ಫಲ ಕೊಡುತ್ತೆ ಅಂತ ಹೇಳ್ತಾ ಇದ್ರಿ, ಯುಗ ಬದಲಾವಣೆ ಆದಂಗ ಅದರದ ಅವಧಿ ಬದಲಾವಣೆ ಆಗುತ್ತಾ ಅಂತ ಹೇಳಿ ಪರಬ್ರಹ್ಮ ವಸ್ತು ಮೊರೆಯನ್ನು ಹೋದಾಗ ಆ ತಾಯಿ ಹೇಳ್ತಾ, ಹೌದು, ಹೇಗೆ ಕಾಲ ಬದಲಾವಣೆ ಆಗುತ್ತೋ ಹಾಗೆ ಫಲವೂ ಕೂಡ ಬರುವುದು ಬದಲಾವಣೆ ಆಗುತ್ತೆ. ವರ್ಷಗಳು ಆಗಬಹುದು, ಮತ್ತೆ 10 ವರ್ಷಗಳಾಗಬಹುದು, 1000 ವರ್ಷಗಳು ಆಗಬಹುದು ಅಂತ ಹೇಳ್ತಾರೆ. ಹಾಗಿದ್ರೆ ಇದು ನಮಗೆ ಸಂಹಿತ ಆಗುತ್ತಿಲ್ಲ. ಮಂತ್ರಗಳು ಹೇಳೋದ್ರಿಂದ ಒಂದು ವರ್ಷಕ್ಕೆ ಫಲ ಸಿಗ್ಬೋದು, ಒಂದು ದಿವಸಕ್ಕೆ ಫಲ ಸಿಗ್ಬೋದು, ಒಂದು 10 ವರ್ಷಕ್ಕೂ ಫಲ ಸಿಗ್ಬೋದು ಅಂತ ಹೇಳಿ ಅಂದ್ಕೊಂಡ್ರು. ಹಾಗಾಗಿ ಎರಡನೇ ಹಂತವನ್ನು ಮುಗಿಸಿದ್ರು. ಅದು ಒಂದನೇ ಹಂತವನ್ನು ಮುಗಿಸಿದ್ರು, ಎರಡನೇ ಹಂತಕ್ಕೆ ಬಂದ್ರು. ಯಾವುದು ವೇದ? ಯಜುರ್ವೇದ. ಯಜುರ್ವೇದದಲ್ಲಿ ಏನ್ ಕಂಡು ಹಿಡ್ಕೊಂಡ್ರಪ್ಪ ಅಂತಂದ್ರೆ, ಏನಾದ್ರೂ ಬೇಕು, ಗುರುಗಳು ಹಂಗೆ ಹೇಳ್ಕೊಡ್ತಾರನ್ರಿ? ಅಲ್ಲ, ನಮ್ಮ ಗುರುಗಳು ಹಂಗೆ ಹೇಳ್ಕೊಡ್ತಾರೆ ಅಲ್ಲ, ಒಟ್ಟು ಹೇಳೋದು ಗುರುಗಳು ಹೇಗೆ ಹೇಳ್ತಾರೆ, ದಕ್ಷಿಣಾರ್ಥಂ ಅಂತ, ದಕ್ಷಿಣ ಕೊಟ್ಟೆ ಕಲಿಬೇಕಂತ. ದಕ್ಷಿಣ ಕೊಟ್ಟಾಗ ಗುರು ಪೌರ್ಣಿಮೆ ಮಾಡೋದು ಯಾಕಪ್ಪ ಅಂದಾಗ ದಕ್ಷಿಣ ಕೊಟ್ಟ ನಾವು ಕಲಿಬೇಕು, ಹಾಗೆ ಕಲಿಯತಕ್ಕಂಥದ್ದಲ್ಲ. ಹಾಗಾಗಿ ಏನಾದ್ರೂ ದೇವತೆಗಳಾಗಿ ಏನ್ ಕೊಡ್ಬೋದು, ದಕ್ಷಿಣೆ ಕೊಟ್ಟು ಅವರಿಂದ ಫಲವನ್ನ ಪಡ್ಕೊಳ್ಳೋಣ ಅಂತ ಹೇಳಿ ಏನ್ ಮಾಡ್ತಾರಪ್ಪ ಅಂತಂದ್ರ ಹೋಮ ಹವನಗಳನ್ನ ಕಂಡುಹಿಡಿತಾರೆ, ಅವುಗಳಿಗೆ ಹವಿಸ್ಸನ್ನ ಕೊಡ್ತಾರೆ. ಅನ್ನ, ಪಾಯಸ, ವನಸ್ಪತಿಗಳು ಎಲ್ಲದನ್ನ ಕೊಟ್ಟು ಅದರಿಂದ ಆ ಹವಿಸ್ಸಿನ ಮುಖಾಂತರವಾಗಿ ಆ ದೇವತೆಗಳನ್ನು ಸ್ವೀಕಾರ ಮಾಡಿ ನಾವೇನು ಕೇಳ್ತೀವಿ ಅದನ್ನ ತಕ್ಷಣ ಫಲ ಕೊಡ್ಲಿ ಅಂತ ಹೇಳಿ ಈ ರೀತಿಯಾಗಿ ಅದರ ಮಂತ್ರಗಳನ್ನ ಕಂಡುಹಿಡಿದ್ರು ಯಜುರ್ವೇದದಲ್ಲಿ. ಆದ್ರೆ ಅವಾಗ ಕೂಡ ಪರಬ್ರಹ್ಮ ವಸ್ತು ಹೇಳ್ತೈತಿ, ಇದಕ್ಕೂ ಸಮಯ ಉಂಟು. ಹೇಳ್ತಾರೆ ನೋಡ್ರಿ, 48 ದಿವಸ ಸಮಯ ಬೇಕು, 48 ದಿವಸ ಮಂಡಲ ಪೂಜೆ, 90 ದಿವಸ ಆರಾಧನೆ ಮಾಡಬೇಕು, ಇಷ್ಟು ಮಂಡಲಗಳ ಆರಾಧನೆ ಮಾಡ್ಬೇಕು ಅಂತ ಹೇಳ್ತಾರೆ. ಹಂಗ ಅದಕ್ಕೂ ಕೂಡ ಈ ಹವಿಸ್ಸು ಆ ಭಗವಂತನ ಹೋಗಿ ಮುಟ್ಟಬೇಕಂದ್ರೆ ಸಮಯ ಬೇಕು. ಆ ಭಗವಂತ ಸ್ವೀಕಾರ ಮಾಡಿ ಇದು ಸರಿ ಐತೆ ಇಲ್ಲ ಅಂತ ಸ್ವೀಕಾರ ಮಾಡ್ಕೋಬೇಕು, ಸರಿ ಇದ್ರೆ ಫಲ ಕೊಡ್ಬೇಕಲ್ಲ. ಹಾಗಾಗಿ ಇದಕ್ಕೂ ಕೂಡ ಸಮಯ ಹಿಡಿತೈತಿ. ಇದು ಈಗ ಹಿಂಗೈತಿ, ಯುಗಗಳಲ್ಲಿ ಮತ್ತೆ ಇನ್ನು ಹೆಚ್ಚಾಗುತ್ತೆ ಅಂತ ಹೇಳಿ ಆ ಸಪ್ತ ಋಷಿಗಳು ಅದನ್ನು ಕೂಡ ಜೊತೆಗೆ ಇಟ್ಟು. ನಂತರ ಬರ್ತಕ್ಕಂಥದ್ದು ಯಾವುದು? ಯಾವುದು? ಯಜುರ್ವೇದ ಆದ್ಮೇಲೆ ಸಾಮವೇದ. ಶಾಸ್ತ್ರೋಕ್ತವಾಗಿ ಭಗವಂತನನ್ನ ಸಂತೃಪ್ತಿಗೊಳಿಸೋಣ. ಯಾವ ರೀತಿಯಾಗಿ? ಈಗ ಹೆಣ್ಮಕ್ಳು ಭಜನೆ ಮಾಡ್ತಾರೆ ಹಾಡಿನ ಮುಖಾಂತರವಾಗಿ. ಶಾಸ್ತ್ರ ವಿದ್ಯೆ ಇದೆ, ಹಿಂದೂ ಶಾಸ್ತ್ರ, ಅದು ಹಿಂದೂ ಶಾಸ್ತ್ರದಲ್ಲಿ ಬಹಳಷ್ಟು ವಿದ್ಯೆಗಳು, ಸಪ್ತ ಸ್ವರಗಳಿದ್ದಾವೆ. ಆ ಸ್ವರಗಳ ಮುಖಾಂತರವಾಗಿ ಭಗವಂತನ ಸಂತೃಪ್ತಿ ಮಾಡೋಣ.
ಅಂದರೆ ಅವನ ಹುಟ್ಟಿದಂತಹ ದಿನವನ್ನು ನಾವು ರಥಸಪ್ತಮಿ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ.
ಇದರ ಜೊತೆಗೆ ನಮ್ಮ ಖಗೋಳಶಾಸ್ತ್ರದಲ್ಲಿ ಇವತ್ತು ಉತ್ತರಾಯಣ ಪುಣ್ಯ ಕಾಲ ಕಡೆ, ಉತ್ತರಾಯಣ ಕಡೆಗೆ ಸೂರ್ಯನು ದಿಕ್ಕನ್ನು ಬದಲಾಯಿಸ್ತಾರೆ ರಥಸಪ್ತಮಿ ದಿನ. ಇದು ಖಗೋಳಶಾಸ್ತ್ರದಲ್ಲೂ ಸಹ ಇದನ್ನ ವಿವರಿಸ್ತಾ ಹೋಗ್ತಾ ಇದ್ದಾರೆ, ಆಯ್ತಾ? ಇದರ ಜೊತೆಗೆ ಸೂರ್ಯ ನಮಸ್ಕಾರವನ್ನು ನಾವು ಇವತ್ತು ಮಾಡಿದ್ದೇವೆ. ಎಷ್ಟು ರೌಂಡ್ ಮಾಡಿದ್ದೇವೆ? 108 ರೌಂಡ್ಗಳು ಮಾಡಿದ್ದೇವೆ. ಯಾಕೆ 108 ರೌಂಡೇ ಮಾಡಬೇಕು? 108 ರೌಂಡ್ಗೆ ಎಷ್ಟು ಮಹತ್ವವಿದೆ? 108 ಅನ್ನೋದು ಸುಮ್ಮನೆ ಸಾಮಾನ್ಯವಾದಂತಹ ಸಂಖ್ಯೆ ಅಲ್ಲ. ಯಾಕೆ 108 ನಂಬರ್ ಮಾಡಬೇಕು ಅಂತಂದ್ರೆ, ನಮ್ಮ ಭೂಮಿಗೂ ಸೂರ್ಯನಿಗೂ ಇರುವಂತಹ ಡಿಸ್ಟೆನ್ಸ್ ಇದೆಯಲ್ಲ, ಆ ಡಿಸ್ಟೆನ್ಸು ಸೂರ್ಯನ ಡಯಾಮೀಟರ್ ಅಂತ ಕರಿತೀವಿ. ಅಂದ್ರೆ ಸೂರ್ಯನ ಗುಂಡಂತ ತಗೊಂಡ್ರೆ ಒಂದು ಕಡೆಯಿಂದ ಇನ್ನೊಂದು ಪಾಯಿಂಟ್ ಕಡೆಗೆ ಅಗಲ ಇರುತ್ತಲ್ಲ, ಅಷ್ಟು ಸ್ಪೇಸು ನಮ್ಮ ಭೂಮಿಗೂ ಮತ್ತು ಸೂರ್ಯನಿಗೂ 108 ಟೈಮ್ಸ್ ಉದ್ದ ಇದೆ. 108 ಟೈಮ್ಸ್ ಡಿಸ್ಟೆನ್ಸ್ ಇದೆ ನಮ್ಮ ಸೂರ್ಯನ ಡಯಾಮೀಟರ್ ಅಗಲ ಮತ್ತೆ ಭೂಮಿಗೂ ಮತ್ತೆ ಸೂರ್ಯನಿಗೂ ಇರುವಂತಹ ಡಿಸ್ಟೆನ್ಸ್. ಅದ್ರ ಜೊತೆಗೆ ಮತ್ತೆ ಭೂಮಿಗೂ ಮತ್ತೆ ಚಂದ್ರನಿಗೂ ಕಂಪೇರ್ ಮಾಡಿದ್ರೆ ಚಂದ್ರನ ಅಗಲ ಏನಿದೆಯಲ್ಲ, ಆ ಅಗಲ ಮತ್ತೆ ಭೂಮಿಗೂ 108 ಸಲ ಡಿಸ್ಟೆನ್ಸ್ ಇದೆ. ಅದಕ್ಕೆ 108 ಬಾರಿ ನಾವು ಸೂರ್ಯ ನಮಸ್ಕಾರ ಮಾಡಬೇಕು. ಮತ್ತೆ ಅದ್ರ ಜೊತೆಗೆ ಎಷ್ಟು ಗ್ರಹಗಳಿದಾವೆ? 9 ಗ್ರಹಗಳಿದಾವೆ. ಎಷ್ಟು ರಾಶಿಗಳಿದಾವೆ? 12 ರಾಶಿಗಳು. 12 ಇಂಟು 9 ಎಷ್ಟು? 108. ಅಂದ್ರೆ 12 ರಾಶಿಗಳು 9 ಗ್ರಹಗಳು ಜ್ಯೋತಿಷ್ಯ ಶಾಸ್ತ್ರವನ್ನು ಸಹ ಅದನ್ನ ಹೇಳ್ತಾ ಹೋಗಿದೆ. ಹಾಗಾಗಿ 108 ಅನ್ನೋದು ತುಂಬಾ ಪವಿತ್ರವಾದಂತಹ ಪವರ್ಫುಲ್ ಆದಂತಹ ನಂಬರ್. ಹಾಗಾಗಿ 108 ಶತನಾಮಾವಳಿಗಳು ನಾವು ನೋಡಿದ್ದೇವೆ. ಅದಕ್ಕೋಸ್ಕರ 108 ಬಾರಿ ನಾವು ಸೂರ್ಯ ನಮಸ್ಕಾರ ಮಾಡಿದಾಗ ಹೇಗೆ ನಾವೆಲ್ಲ ಹೇಳಿರೋ ಯಜ್ಞ ಸಿದ್ಧಿ ಆಗುತ್ತೆ, ಮತ್ತೆ ನಮ್ಮ ಒಂದು ಯೋಗ ಶಕ್ತಿ ಜಾಸ್ತಿ ಆಗುತ್ತೆ, ಮುಂದೆ ಉತ್ಸಾಹ ಜಾಸ್ತಿ ಆಗ್ತಾ ಹೋಗುತ್ತೆ, ಎಲ್ಲರಿಗೂ ಸಹ ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ಅದು 108 ಬಾರಿ ನಾವು ಮಾಡುವಂತಹ ಸೂರ್ಯ ನಮಸ್ಕಾರದ ಮಹತ್ವ. ಇದರ ಜೊತೆಗೆ ಸೂರ್ಯ ನಮಸ್ಕಾರವನ್ನು ನಾವು ಮಾಡ್ತಾ ಹೋಗ್ತಿದ್ದೇವೆ. ಒಂದೊಂದು ಸೂರ್ಯ ನಮಸ್ಕಾರಕ್ಕೂ ಒಂದೊಂದು ಮಂತ್ರವನ್ನು ನಾವು ಹೇಳ್ತಾ ಹೋಗ್ತೀವಲ್ವ. ಇವಾಗ ನಾವು ಮಾಡಿರುವಂತಹದ್ದು ಒಂದೊಂದು ಸೂರ್ಯ ನಮಸ್ಕಾರ ಅಂತ ಹೇಳಿ 12 10 ಮಾಡಿದ್ವಿ, ಬಟ್ 12 ಸೂರ್ಯ ನಮಸ್ಕಾರನ ಮಾಡಿದ್ವಿ. ಅದರ ಜೊತೆಗೆ ನಾವು ಒಂದ್ ರೌಂಡ್ ಮಾಡ್ತೇವೆ, 5 ರೌಂಡ್ ಮಾಡ್ತೇವೆ ಅನ್ನುವಾಗ ಒಂದೊಂದು ಆಸನಕ್ಕೂ ಒಂದೊಂದು ಹೆಸರುಗಳನ್ನ ಹೇಳ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ನಮಸ್ಕಾರ ಮಾಡಿದ್ದೀವಿ ಅಂತಂದ್ರೆ ಓಂ ಮಿತ್ರಾಯ ನಮಃ, ಹಸ್ತ ಉತ್ಥಾನಾಸನ ಮಾಡಿದ್ರೆ ಓಂ ರವಯೇ ನಮಃ. ಆ ತರ ಹೇಳ್ತಾ ಹೋದ್ರೆ ಇನ್ನೂ ಪವರ್ಫುಲ್ ಆಗುತ್ತೆ. ಯಾಕೆಂದ್ರೆ ಎಲ್ಲರಿಗೂ 108 ಮಾಡೋದಕ್ಕಾಗುದಿಲ್ಲ, ಕಷ್ಟ ಇರುತ್ತೆ. ಒಂದು 5 ರೌಂಡ್ ಮನೇಲಿ ಪ್ರಾಕ್ಟೀಸ್ ಮಾಡ್ತೀರಾ ಅಂತಂದ್ರೆ ಒಂದೊಂದು ಮಂತ್ರವನ್ನು ಹೇಳ್ತಾ ಒಂದೊಂದು ಆಸನವನ್ನು ಮಾಡ್ತಾ ಹೋಗಿ, ಅವಾಗ ನೀವು ನಾರ್ಮಲ್ ಆಗಿ ಮಾಡೋದಕ್ಕೂ ಮತ್ತೆ ಆ ಮಂತ್ರ ಮಾಡೋದಕ್ಕೂ ತುಂಬಾ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಸೂರ್ಯ ನಮಸ್ಕಾರದ ಮಹತ್ವ. ಸೂರ್ಯ ನಮಸ್ಕಾರವನ್ನು ಮಾಡಬೇಕಾದ್ರೆ ನಮ್ಮ ದೈಹಿಕ ಮತ್ತು ಮಾನಸಿಕ ಮತ್ತೆ ಆಧ್ಯಾತ್ಮಿಕ ಭೌತಿಕವಾಗಿ ಯಾವ ರೀತಿ ಬದಲಾವಣೆಯನ್ನು ಕಾಣಿಸ್ಕೊಳ್ತಾ ಹೋಗುತ್ತೆ. ರಥಸಪ್ತಮಿ ಆಗಿರೋದ್ರಿಂದ ಓನ್ಲಿ ಸೂರ್ಯ ನಮಸ್ಕಾರದ ಬಗ್ಗೆ ಮಾತ್ರ ಮಾತಾಡ್ತಾ ಇರುವಂತ ಇವತ್ತು. ಈಗ ನೀವೆಲ್ಲ ಮಾಡಿದ್ವಿ 108 ಬಾರಿ ಸೂರ್ಯ ನಮಸ್ಕಾರ. ನಮ್ಮ ಬಾಡಿ ಒಳಗಡೆ ಏನೇ ಚೇಂಜಸ್ ಕಾಣಿಸ್ತಾ ಇದೆ ನೀವು ನೋಡ್ಕೊಂಡಿರ್ಬೋದು. ಯಾರಿಗೆಲ್ಲ ಸ್ವಲ್ಪ ಕಷ್ಟ.
ಆಗಿದೆ, ನಿಮ್ಮ ಮಸಲ್ಸ್ಗಳು ಗಟ್ಟಿ ಆಗಿದೆ. ಮಸ್ಕ್ಯುಲೋ ಸ್ಕೆಲಿಟಲ್ ಸಿಸ್ಟಮ್ ಅಂತ ಹೇಳಿ ಕರಿತೀವಿ. ಮಸಲ್ಸ್ಗಳು ಗಟ್ಟಿ ಆಗ್ತಾ ಹೋದ್ರೆ ರಿಜಿಡಿಟಿ, ಮಸಲ್ ಪವರ್, ಎಂಡೂರೆನ್ಸ್ ಅಂತ ಕರಿತೀವಿ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಮಸಲ್ ಪವರ್, ಎಂಡೂರೆನ್ಸ್ ಜಾಸ್ತಿ ಆಗುತ್ತೋ ನಿಮ್ಮ ಫ್ರಾಕ್ಚರ್ಸ್ ಆಗಿರ್ಬೋದು, ಡಿಸ್ಲೊಕೇಶನ್ಸ್ ಆಗಿರ್ಬೋದು, ಕೆಳಗಡೆ ಜಾರ್ ಬಿದ್ರು ನಿಮ್ಮ ಮೂಳೆಗಳು ಮುರ್ಕೊಂಡು ಹೋಗೋದು. ಮಸಲ್ ಪವರ್ ಜಾಸ್ತಿ ಆದ್ರೆ ನಮ್ಮ ಜಾಯಿಂಟ್ ಸ್ಟಿಫ್ನೆಸ್ ಜಾಸ್ತಿ ಆಗುತ್ತೆ. ನೀವು ನೋಡಿರ್ಬೋದು, ಯಾರಿಗೆಲ್ಲ ಮಂಡಿ ನೋವು ಬರುತ್ತೆ, ಮಂಡಿ ಮತ್ತೆ ಕಾಲು ಎರಡು ಮೂಳೆಗಳ ನಡುವೆ ಜಾಯಿಂಟ್ಸ್ ಲೂಸನಿಂಗ್ ಆದಾಗ ಅರ್ಧೋದಾಗ ಬರುತ್ತೆ. ಅದು ಅರ್ಧೋದನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಹೇಗೆ? ಬೈ ಪ್ರಾಕ್ಟೀಸಿಂಗ್ ಸೂರ್ಯ ನಮಸ್ಕಾರ. ಅವಾಗ ಮಸಲ್ ಸ್ಟ್ರಾಂಗ್. ಇದು ಮಸ್ಕ್ಯುಲೋ ಸ್ಕೆಲಿಟಲ್ ಸಿಸ್ಟಮ್ ಅನ್ನ ಹೆಲ್ಪ್ ಮಾಡುವಂತಹದ್ದು ಉಪಯೋಗ. ನಂತರ ಎಂಡೋಕ್ರೈನ್ ಅಂತ ಹೇಳಿ ಕರಿತೀವಿ, ಹಾರ್ಮೋನ್ಸ್. ಸಹಜವಾಗಿ ಹೆಣ್ಮಕ್ಳಿಗೆ ಹಾರ್ಮೋನಲ್ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ತಮ್ಮ ಮುಟ್ಟಿನ TSH, thyroid stimulating hormone, ಈ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಏನಾಗುತ್ತೆ, ನಮ್ಮ ಬಾಡಿ ಒಳಗಡೆ ಜಾಸ್ತಿ ಆದಾಗ ನಾವು ಒಬೆಸಿಟಿ ಕಾಣಿಸ್ತಾ.